ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ವಿಶ್ವದ ದೊಡ್ಡಣ್ಣ ಅಂತಿದ್ದ ಅಮೆರಿಕ ಇತ್ತೀಚೆಗೆ ದಡ್ಡಣ್ಣ ಆಗಿರೋ ವಿಷಯ ನಮಗೆಲ್ಲ ಗೊತ್ತೇ ಇದೆ. ಈಗ ಅಂತಹ ದಡ್ಡಣ್ಣನಿಗೆ ಮತ್ತೊಂದು ಶಾಕಿಂಗ್ ಸುದ್ದಿಯನ್ನು ಕೇಳೋ ಸಮಯ ಬಂದಿದೆ. ಅದರಲ್ಲೂ ಭಾರತದ ಮೇಲೆ 50% ಟ್ಯಾರಿಫ್ ಹಾಕಿ ಏನನ್ನೋ ಸಾಧನೆ ಮಾಡಿಬಿಡ್ತೀನಿ, ಏನೋ ಇಲ್ಲಿ ದಬಾಕ್ತೀನಿ ಅಂತಿದ್ದ ಟ್ರಂಪ್ಗೆ ಇದನ್ನು ಕೇಳಿ ತಲೆ ತಿರುಗೋಕೆ ಶುರುವಾಗುತ್ತೆ. ಯಾಕಂದರೆ ಭಾರತ ಎಲ್ಲವನ್ನ ಮೀರಿ 2038ರ ವೇಳೆಗೆ GDPಯಲ್ಲಿ ಜಗತ್ತಿನ ಎರಡನೇ ಶಕ್ತಿ ಆಗಲಿದೆ ಅನ್ನೋದನ್ನು IMF ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ವರದಿಯನ್ನು ಆಧರಿಸಿ EY ಸಂಸ್ಥೆ ತಿಳಿಸ್ತಾ ಇದೆ. ಇದು ಭಾರತದ ಶಕ್ತಿ ತಾಕತ್ತು ಹೇಗಿದೆ, ಜನಸಂಖ್ಯೆಯನ್ನು ಒಂದು ದೇಶ ಶಕ್ತಿಯಾಗಿ ಬಳಕೆ ಮಾಡಿಕೊಂಡ್ರೆ ಅಭಿವೃದ್ಧಿ ಹೇಗಿರುತ್ತೆ ಅನ್ನೋದನ್ನು ಇಡೀ ಜಗತ್ತಿಗೆ ಮತ್ತೊಮ್ಮೆ ಭಾರತ ತೋರಿಸ್ತಾ ಇದೆ. ಅದರಲ್ಲೂ ಮುಂದಿನ ವರ್ಷಗಳಲ್ಲಿ ಅಮೆರಿಕದ ಸಾಲ ಅತಿ ಹೆಚ್ಚಾಗಲಿದೆ ಅನ್ನೋದನ್ನು ಇದೇ ವರದಿ ಹೇಳ್ತಾ ಇದೆ. ಅದಕ್ಕೆ ಒಂದಷ್ಟು ಕಾರಣಗಳನ್ನು ಕೂಡ ಕೊಟ್ಟಿದೆ. ಹಾಗಾದರೆ ಭಾರತ ಎರಡನೇ ಸ್ಥಾನಕ್ಕೆ ಹೇಗೆ ಇರುತ್ತೆ, ಯಾವ ದೇಶ ಇಲ್ಲಿ ಮೊದಲ ಸ್ಥಾನದಲ್ಲಿರುತ್ತೆ, ಭಾರತದ ಆರ್ಥಿಕತೆಗೆ ಕಾರಣಗಳು ಏನು, EY ಸಂಸ್ಥೆ ಹೇಳ್ತಾ ಇರೋದೇನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಅಮೆರಿಕದ ಅಧ್ಯಕ್ಷ ಟ್ರಂಪ್ ಹುಚ್ಚಾಟ ಇಡೀ ಜಗತ್ತನ್ನೇ ಸಂಕಷ್ಟಕ್ಕೆ ದೂಡ್ತಾ ಇದೆ. ಅದರಲ್ಲೂ ಟ್ರಂಪ್ ತಲೆ ಸರಿ ಇದೆಯಾ ಅಥವಾ ಕೆಟ್ಟಿದೆಯಾ, ಈತನನ್ನು ಎಲ್ಲಾದರೂ ಕರ್ಕೊಂಡು ಹೋಗಿ ಸೇರಿಸಬೇಕಿತ್ತು ಅಂತ ಇಡೀ ಜಗತ್ತಿನ ಆರ್ಥಿಕ ತಜ್ಞರು ಜೊತೆಗೆ ಅಮೆರಿಕದ ಆರ್ಥಿಕ ತಜ್ಞರು ಮಾತನಾಡೋ ಹಾಗೆ ಈ ಟ್ರಂಪ್ ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ ಕೂಡ ಟ್ರಂಪ್ ಹುಚ್ಚಾಟ ಹೆಚ್ಚಾಗ್ತಾನೇ ಇದೆ. ಟ್ರಂಪ್ 4 ಬಾರಿ ಕರೆಯನ್ನ ಮಾಡಿದ್ರು ಭಾರತದ ಪ್ರಧಾನಿ ಮೋದಿ ಅವರು ಕಾಲ್ ರಿಸೀವ್ ಮಾಡಿಲ್ಲ ಅನ್ನೋದು ಎಲ್ಲರಿಗೂ ಈಗಾಗಲೇ ಗೊತ್ತಿರೋ ವಿಚಾರ. ಇದರಿಂದ ಟ್ರಂಪ್ಗೂ ನಡುಕ ಶುರುವಾಗಿದೆ. ಈ ಮೋದಿ ನಮ್ಮ ಜೊತೆ ಮಾತುಗಳನ್ನೇ ಆಡದೇ ಇದ್ರೆ, ನಮ್ಮ ಮುಂದೆ ತಲೆಯನ್ನು ಬಗ್ಗಿಸದೇ ಇದ್ರೆ ಮುಂದೆ ನಮ್ಮ ಕತೆ ಏನು, ಅಮೆರಿಕ ಏನಾಗತ್ತೆ? ಈಗಾಗಲೇ ಕೆಲವೊಂದು ಡೀಲ್ಗಳನ್ನು ಭಾರತ ಕ್ಯಾನ್ಸಲ್ ಮಾಡಿಕೊಂಡಿದೆ ಅನ್ನೋದು ಟ್ರಂಪ್ ಯೋಚನೆ. ಈಗಾಗಲೇ ಭಾರತದ ವಿರುದ್ಧ ಟ್ರಂಪ್ ಅದೇನೋ ಸ್ಯಾಂಕ್ಷನ್ ಹೇರಿ ಬಿಡ್ತೀನಿ ಅನ್ನೋದನ್ನು ಹೇಳಿದ್ರು. ಆದರೂ ಭಾರತ ಯಾವುದಕ್ಕೂ ತಲೆಯನ್ನು ಕೆಡಿಸ್ಕೊಂಡಿಲ್ಲ. ನಿನ್ನೆಯಿಂದ ಈಗಾಗಲೇ 50% ಟ್ಯಾರಿಫ್ ಏನಿದೆ ಅದು ಜಾರಿಗೆ ಬಂದಿದೆ. ಮೋದಿ ಅಮೆರಿಕ ಅನ್ನೋ ದೇಶ ಇದೆ ಅನ್ನೋದನ್ನೇ ಮರೆತ ಹಾಗೆ, ಎಲ್ಲವನ್ನ ಮರೆತ ಹಾಗೆ, ಏನು ಗೊತ್ತಿಲ್ಲದ ಹಾಗೆ ಸುಮ್ಮನೆ ಇದ್ದಾರೆ. ಇದು ಬೇರೆಯವರ ತಲೆಯನ್ನು ಕೆಡಿಸೋಕೆ ನಿಂತಿದ್ದ ಟ್ರಂಪ್ ತಲೆಯನ್ನು ಕೆಡಿಸ್ತಾ ಇದೆ. ಭಾರತ ಫ್ರಾನ್ಸ್ ಜೊತೆಗೆ ಒಂದಷ್ಟು ಒಪ್ಪಂದಗಳನ್ನು ಮಾಡಿಕೊಂಡಿರೋದು, ಯುರೋಪಿನ ಬಹಳಷ್ಟು ರಾಷ್ಟ್ರಗಳು ಈಗಾಗಲೇ ಭಾರತದ ಜೊತೆಗೆ ವ್ಯಾಪಾರ ಒಪ್ಪಂದಗಳಿಗೆ ಮುಂದಾಗ್ತಾ ಇರೋದು ಅಮೆರಿಕವನ್ನೇ ಹಳ್ಳಕ್ಕೆ ಬೀಳೋ ಹಾಗೆ ಮಾಡಿದೆ. ಅಮೆರಿಕನ್ನರು ಈ ಟ್ರಂಪ್ ಅನ್ನೋ ಹುಚ್ಚು ಮಾನವ ಏನು ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗದೆ ಒಂದಷ್ಟು ಪ್ರತಿಭಟನೆ ನಡೆಸೋಕೆ ಮುಂದಾಗಿದ್ದಾರೆ. ಇದೆಲ್ಲದರ ನಡುವೆ ಈಗ ಟ್ರಂಪ್ಗೆ ಮತ್ತೊಂದು ಶಾಕಿಂಗ್ ಸುದ್ದಿಯನ್ನ IMF ಅಂಕಿ ಅಂಶಗಳನ್ನು ಆಧರಿಸಿ EY ಅನ್ನೋ ಏಜೆನ್ಸಿ ಸಂಸ್ಥೆ ಕೊಟ್ಟಿದೆ. ಪರ್ಚೇಸಿಂಗ್ ಪವರ್ ಪ್ಯಾರಿಟಿಯಲ್ಲಿ ಭಾರತದ ಆರ್ಥಿಕತೆ ಮುಂದಿನ ಕೆಲ ವರ್ಷಗಳಲ್ಲಿ ವಿಶ್ವದ ಎರಡನೇ ಅತಿ ದೊಡ್ಡ ಆರ್ಥಿಕತೆ ಅನ್ನಿಸಿಕೊಳ್ಳುತ್ತೆ. ಈ ಸಂಸ್ಥೆಯ ಪ್ರಕಾರ ಇನ್ನು 13 ವರ್ಷಗಳಲ್ಲಿ ಅಂದರೆ 2038ರ ಒಳಗೆ ಭಾರತದ GDP $34.2 trillion ಆಗತ್ತೆ ಅನ್ನೋದನ್ನು ಹೇಳ್ತಾ ಇದೆ. ಅದು ವಿಶ್ವದ ಎರಡನೇ ಆರ್ಥಿಕತೆ ಅನ್ನಿಸಿಕೊಳ್ಳುತ್ತೆ. ಈಗ 2025ರಲ್ಲಿ ಭಾರತೀಯ ಕೆಲಸಗಾರರ ಸರಾಸರಿ ವಯಸ್ಸು 28.8 ಇದೆ. ದೊಡ್ಡ ಆರ್ಥಿಕತೆಗಳ ಪೈಕಿ ಈ ಸರಾಸರಿ ವಯಸ್ಸು ಅತ್ಯುತ್ತಮ ಅನ್ನಿಸಿಕೊಳ್ಳುತ್ತೆ. ಜೊತೆಗೆ ಭಾರತದಲ್ಲಿ ಉಳಿತಾಯ ದರ ಬಹಳಷ್ಟು ಹೆಚ್ಚಿದೆ. ಸರ್ಕಾರದ ಸಾಲದ ಮಟ್ಟವು ಕಡಿಮೆ ಆಗ್ತಾ ಇದೆ. 2024ರಲ್ಲಿ GDPಯ 81.3% ಸಾಲ ಇತ್ತು. ಅದೇ 2030ಕ್ಕೆ ಅದು 75.8%ಕ್ಕೆ ಇಳಿಕೆಯಾಗುತ್ತೆ. ಬೇರೆ ದೊಡ್ಡ ಆರ್ಥಿಕತೆ ದೇಶಗಳ ಸಾಲದ ಮಟ್ಟ ಹೆಚ್ಚುತ್ತಾ ಇರುತ್ತೆ. EY ವರದಿಯಲ್ಲಿ ಎಲ್ಲವನ್ನ ಉಲ್ಲೇಖ ಮಾಡಿ ಭಾರತದ PPP ಆಧಾರಿತ GDP ಬಹಳಷ್ಟು ಉತ್ತಮವಾಗಿರುತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇಲ್ಲಿ IMF ವರದಿಗಳನ್ನು ಆಧರಿಸಿ ಈ ವರದಿಯನ್ನು ರೂಪಿಸಿರೋ EY 2030ರ ಒಳಗೆ ಭಾರತದ ಆರ್ಥಿಕತೆ PPPಯಲ್ಲಿ 20.7 ಟ್ರಿಲಿಯನ್ ಡಾಲರ್ ಮುಟ್ಟಬಹುದು. 2038ಕ್ಕೆ ಅದೇ ಆರ್ಥಿಕತೆ 34.2 ಟ್ರಿಲಿಯನ್ ಡಾಲರ್ ಮುಟ್ಟುತ್ತೆ. ಅದೇ ಚೀನಾದ GDP PPPಯಲ್ಲಿ 2030ಕ್ಕೆ 42.2 ಟ್ರಿಲಿಯನ್ ಆಗೋ ನಿರೀಕ್ಷೆ ಇದೆ. ಆದರೆ ಹೆಚ್ಚಾಗ್ತಾ ಇರೋ ಸಾಲ ಮತ್ತು ಕೆಲಸಗಾರರ ವಯಸ್ಸು ಚೀನಾದ ವೇಗವನ್ನು ಕುಂಠಿತಗೊಳಿಸುತ್ತೆ. ಇನ್ನು ಅಮೆರಿಕದ ಸಾಲದ ಮಟ್ಟ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಅಮೆರಿಕದ ಬೆಳವಣಿಗೆ ಕೂಡ ಮಂದಗತಿಯಲ್ಲಿರುತ್ತೆ ಅನ್ನೋ ಅಭಿಪ್ರಾಯವನ್ನು EY ವರದಿ ಹೇಳ್ತಾ ಇದೆ. ಇಲ್ಲಿ ಕೆಲವರಿಗೆ ನೈಜ GDP ಮತ್ತು PPP GDPಗೂ ವ್ಯತ್ಯಾಸ ಏನು ಅನ್ನೋ ಅನುಮಾನಗಳು ಬರುತ್ತವೆ. ಗೆಳೆಯರೇ, GDP ಅಂದರೆ ಒಂದು ದೇಶದಲ್ಲಿ ಉತ್ಪಾದನೆಯಾಗೋ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯ. ಇದನ್ನು ಬೇರೆ ಬೇರೆ ವಿಧಾನಗಳಲ್ಲಿ ಅಳೆಯಲಾಗತ್ತೆ. ನಾಮಿನಲ್ GDPಯಲ್ಲಿ ಪ್ರಸಕ್ತ ಹಣದ ಮೌಲ್ಯದ ಆಧಾರದಲ್ಲಿ ಅಳೆಯಲಾಗತ್ತೆ. ರಿಯಲ್ GDPಯಲ್ಲಿ ಹಣದುಬ್ಬರದ ಲೆಕ್ಕಾಚಾರವನ್ನು ಸೇರಿಸಲಾಗತ್ತೆ. ಹಾಗೆ ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಅಂದರೆ PPP ಆಧಾರವಾಗಿ GDP ಲೆಕ್ಕಾಚಾರವನ್ನು ಮಾಡಲಾಗತ್ತೆ. ಒಂದು ವಸ್ತುವಿನ ಖರೀದಿ ಶಕ್ತಿ ಬೇರೆ ಬೇರೆ ದೇಶಗಳಲ್ಲಿ ಎಷ್ಟಿದೆ ಅನ್ನೋದು PPPಯ ಲೆಕ್ಕಾಚಾರ. ಉದಾಹರಣೆಗೆ ಅಮೆರಿಕದಲ್ಲಿ ಒಂದು ವಸ್ತುವಿನ ಬೆಲೆ $100 ಇದ್ದರೆ ಅದೇ ರೀತಿಯಾದ ವಸ್ತುವಿನ ಬೆಲೆ ಭಾರತದಲ್ಲಿ 15,000 ರೂಪಾಯಿಗೆ ಸಿಗುತ್ತೆ ಅಂದುಕೊಂಡ್ರೆ ಆಗ ಡಾಲರ್ ಮತ್ತು ರೂಪಾಯಿ ಕರೆನ್ಸಿಯ ವಿನಿಮಯದ ದರದ ಲೆಕ್ಕ ಬರುತ್ತೆ. $1ಗೆ 87.79 ಎಕ್ಸ್ಚೇಂಜ್ ರೇಟ್ ಇದೆ ಅಂದುಕೊಂಡ್ರೆ ಭಾರತದಲ್ಲಿ ಅದೇ ವಸ್ತುವಿನ ಬೆಲೆ $170 ಆಗತ್ತೆ. ಅಲ್ಲಿಗೆ ಅಮೆರಿಕದಲ್ಲಿ $100 ಕೊಟ್ಟು ಖರೀದಿ ಮಾಡೋ ವಸ್ತುಗಳನ್ನು ಭಾರತದಲ್ಲಿ $170 ಕೊಟ್ಟು ಖರೀದಿ ಮಾಡಬೇಕಾಗತ್ತೆ. ಇದೇ ರೀತಿಯಾಗಿ PPPಯನ್ನು ಗಣನೆ ಮಾಡಲಾಗತ್ತೆ. ಇದೇ PPP GDPಯಲ್ಲಿ ಭಾರತ ಮುಂದಿನ 13 ವರ್ಷಗಳಲ್ಲಿ ಎರಡನೇ ಸ್ಥಾನಕ್ಕೆ ಏರಿಕೆಯನ್ನು ಕಾಣುತ್ತೆ ಅನ್ನೋದನ್ನು EY ಸಂಸ್ಥೆಯ ವರದಿ ಹೇಳ್ತಾ ಇದೆ. ಆದರೆ ನಮ್ಮ ದೇಶದಲ್ಲಿ ಬಹಳಷ್ಟು ಜನರು ಇದನ್ನು ಜೋಕ್ ಅನ್ನೋದನ್ನು ಹೇಳೋಕೆ ಶುರು ಮಾಡ್ತಾರೆ. ಯಾಕಂದರೆ ಬಹುತೇಕರಿಗೆ ತಲೆಯಲ್ಲಿ ತುಂಬಿಕೊಂಡಿರೋದು ಅಮೆರಿಕವನ್ನು ದಾಟಿ ಭಾರತ ಮುಂದಕ್ಕೆ ಹೋಗುತ್ತಾ ಅನ್ನೋದು. ಅದರ ಜೊತೆಗೆ ಅಮೆರಿಕ ಗ್ರೇಟು, ಅಮೆರಿಕವನ್ನು ಬಿಟ್ಟರೆ ಇನ್ಯಾವುದು ಇಲ್ಲ ಅನ್ನೋದು ತಲೆಯಲ್ಲಿ ತುಂಬಿ ತುಳುಕೋವಾಗ ಇನ್ನೇನು ತಾನೇ ಗೊತ್ತಾಗತ್ತೆ.
ಅಮೆರಿಕ ಈಗಾಗಲೇ ಬಹಳಷ್ಟು ವಸ್ತುಗಳಿಗೆ ಭಾರತದ ಮೇಲೆ 50% ಟ್ಯಾರಿಫ್ ಹಾಕಿದೆ. ಅಂಥದ್ರಲ್ಲಿ ಅಮೆರಿಕದ ಜೊತೆಗೆ ವ್ಯಾಪಾರ ಇಲ್ಲದೇ ಇದ್ದಾಗ ಭಾರತದ ಆರ್ಥಿಕತೆ ಅದು ಹೇಗೆ ವೇಗ ಹೆಚ್ಚಾಗತ್ತೆ, ಹಾಗೆಯೇ ಅದು GDP ಹೇಗೆ ಜಾಸ್ತಿ ಆಗುತ್ತೆ ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ ಆಗಿರುತ್ತೆ. ಇಲ್ಲಿ ಮೊದಲಿಗೆ ನಾವು ಒಂದು ವಿಚಾರವನ್ನು ತಿಳ್ಕೊಬೇಕಾಗತ್ತೆ. ಅಮೆರಿಕ ಅನ್ನೋದು ವಿಶ್ವದ ದೊಡ್ಡಣ್ಣನ ಹಾಗೆ ಕಾಣಿಸಿಕೊಳ್ತಾ ಇತ್ತು. ಅಲ್ಲಿ ಅಮೆರಿಕ ದೊಡ್ಡಣ್ಣ ಅನ್ನಿಸಿಕೊಳ್ಳೋಕೆ ಬಹಳಷ್ಟು ದೇಶಗಳ ಕೊಡುಗೆ ಇದೆ. ಅದರಲ್ಲೂ ಭಾರತೀಯರ ಕೊಡುಗೆಗಳು ಬೇಕಾದಷ್ಟಿವೆ. ಅದನ್ನೆಲ್ಲ ಈಗ ಅಮೆರಿಕ ಮರೆತು ಭಾರತ ಮತ್ತು ಜಗತ್ತಿನ ಎಲ್ಲ ರಾಷ್ಟ್ರಗಳ ಮೇಲೆ ಟ್ಯಾರಿಫ್ ಹಾಕ್ಕೊಂಡು ಟ್ರಂಪ್ ಕೂತ್ಕೊಂಡಿದ್ದಾರೆ. ಅದನ್ನೇ ಈಗ ಭಾರತ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋ ಯೋಚನೆಯನ್ನು ಮಾಡಿ, ಜೊತೆಗೆ ವ್ಯಾಪಾರವನ್ನು ಮಾಡೋ ಯೋಚನೆಯನ್ನು ಮಾಡಿ, ಒಂದಷ್ಟು ಯೋಜನೆಗಳನ್ನು, ಅದರಲ್ಲೂ ವ್ಯಾಪಾರ ಕ್ಷೇತ್ರದಲ್ಲಿ ಒಂದಷ್ಟು ಮಾತುಕತೆಗಳನ್ನು, ಬಹಳಷ್ಟು ಒಪ್ಪಂದಗಳಿಗೆ ಯುರೋಪಿನ ರಾಷ್ಟ್ರಗಳ ಜೊತೆ ಸಹಿಯನ್ನು ಹಾಕಿದೆ. ಯಾವೆಲ್ಲ ರಾಷ್ಟ್ರಗಳ ಮೇಲೆ ಅಮೆರಿಕ ಹೆಚ್ಚು ಟ್ಯಾರಿಫ್ ಹಾಕಿ ಯಾವೆಲ್ಲ ದೇಶಗಳನ್ನು ಶತ್ರು ರಾಷ್ಟ್ರದ ಹಾಗೆ ನೋಡ್ತಾ ಇದೆಯೋ ಅವುಗಳ ಸ್ನೇಹವನ್ನು ಭಾರತ ಮಾಡಿಕೊಳ್ತಾ ಇದೆ. ಇದರಿಂದ ಅಮೆರಿಕದ ಹುಚ್ಚಾದ ಟ್ಯಾರಿಫ್ ದೊರೆ ಟ್ರಂಪ್ ಕಥೆಯನ್ನ ಮತ್ತೆ ಅಮೆರಿಕದ GDPಯನ್ನು ಭಾರತ ಮಕಾಡೆ ಮಲಗಿಸೋಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಭಾರತ ಮುಂದಿನ ದಿನಗಳಲ್ಲಿ ಸಾಲವನ್ನು ಕಡಿಮೆ ಮಾಡಿಕೊಂಡು ತನ್ನ ದೇಶದ ಆರ್ಥಿಕ ಶಕ್ತಿಯನ್ನಾಗಿ ಮಾಡಿಕೊಳ್ಳುತ್ತೆ. ಅದೇ ಅಮೆರಿಕ ಇಲ್ಲದನ್ನು ಮಾಡೋಕೆ ಹೋಗಿ ಮಕಾಡೆ ಮಲಗಿಕೊಳ್ಳುತ್ತೆ ಅನ್ನೋದು ಒಂದು ಕಡೆ ಆದರೆ, ಭಾರತದ ಆರ್ಥಿಕತೆಯ ವೇಗ 6.7 ಇದ್ದರೆ ಅಮೆರಿಕದ ಆರ್ಥಿಕತೆಯ ವೇಗ 2.1 ಇದೆ. ಇನ್ನು ಅಮೆರಿಕದ ಸಾಲ ಈಗಾಗಲೇ 100% ಡೆಟ್ ರೇಷಿಯೋ ಇದೆ. ಇದು 2030ರ ವೇಳೆಗೆ -120 ಆಗುತ್ತೆ. ಅದು 2035ರ ವೇಳೆಗೆ -140%ಗೆ ಹೋಗುತ್ತೆ. ಅಲ್ಲಿಗೆ ಅಮೆರಿಕದ ಆದಾಯಕ್ಕಿಂತ ಸಾಲವೇ ಹೆಚ್ಚಾಗುತ್ತೆ ಅನ್ನೋದನ್ನು CY ವರದಿ ಹೇಳ್ತಾ ಇದೆ. ಅದೇನೇ ಆದರೂ ಅಮೆರಿಕದ ಪರಿಸ್ಥಿತಿ ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ ಆಗಿದೆ. ಇಲ್ಲಿ ಯಾವುದು ಏನಾಗುತ್ತೆ, ಯಾವ ದೇಶ ಏನನ್ನು ಮಾಡುತ್ತೆ ಅನ್ನೋದಕ್ಕಿಂತ ನಾವು ಹೇಗಿರಬೇಕು, ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಯೋಚನೆ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಜೊತೆಗೆ ಯಾರ ಜೊತೆಗೆ ಹೇಗಿದ್ರೆ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಂಡಿರಬೇಕು. ಇಲ್ಲಿ ಈಗ IMF ವರದಿಗಳನ್ನು ಇಟ್ಕೊಂಡು, ಅಲ್ಲಿನ ಅಂಕಿ ಅಂಶಗಳನ್ನು ಇಟ್ಕೊಂಡು ಯಾವ ದೇಶ GDPಯಲ್ಲಿ ಮುಂದಿನ 13 ವರ್ಷಗಳಲ್ಲಿ ಹೇಗಿರುತ್ತೆ ಅನ್ನೋದನ್ನು EY ಸಂಸ್ಥೆಯ ವರದಿ ಕೊಟ್ಟಿದೆ. ಇದು ನವಭಾರತದ ತಾಕತ್ತು ಮತ್ತು ಒಬ್ಬ ಪ್ರಧಾನಿಯ ನಿರ್ಧಾರ ಒಂದು ದೇಶವನ್ನು ಆರ್ಥಿಕವಾಗಿ ಹೇಗೆ ಮೇಲೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದರ ಒಂದು ನೀತಿ ಪಾಠವನ್ನೇ ನಮಗೆಲ್ಲ ಹೇಳಿಕೊಡ್ತಾ ಇದೆ. ಆದರೂ ನಮ್ಮ ದೇಶ ಆರ್ಥಿಕತೆಯಲ್ಲಿ ಮೇಲೆ ಹೋಗುತ್ತೆ ಅಂದರೆ ನಿಜ ಭಾರತೀಯರಿಗೆ ಅದಕ್ಕಿಂತ ಖುಷಿ ಕೊಡೋ ವಿಚಾರ ಇನ್ನೇನ್ರಿ ಬೇಕು. ಇದು ಗೆಳೆಯರೇ, IMF ವರದಿಯನ್ನು ಆಧರಿಸಿ EY ಸಂಸ್ಥೆ ಕೊಟ್ಟಿರೋ ಆರ್ಥಿಕತೆಯಲ್ಲಿ ಭಾರತ ಎರಡನೇ ಸ್ಥಾನಕ್ಕೆ ಏರುತ್ತೆ ಅನ್ನೋ ಭವಿಷ್ಯವನ್ನು ನುಡಿದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.